ನಾವು ಬೆಳಗ್ಗೆನೇ ಎದ್ದು CNG fill ಮಾಡಿಸ್ಕೊಂಡು ಇವತ್ತು ಊಬರ್ ಡ್ಯೂಟಿ ಎಲ್ಲೂ ಹೋಗಿಲ್ಲ, ಏಕೆಂದರೆ ಸಕಲೇಶ್ಪುರ ಬಾಡಿಗೆ ಇತ್ತು. ಅಲ್ಲೋಗಿ ಹೆಬ್ಗೋಡಿಲಿ ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟಿದ್ದೆ ನೈಸ್ ರೋಡ್ ಕಡೆಗೆ. ನೈಸ್ ರೋಡ್ ಹತ್ತಿದ್ರೆ ಶಿಸ್ತಾಗಿ ಇನ್ನು ನೆಲಮಂಗ್ಲ, ನೆಲಮಂಗ್ಲದಿಂದ ಕುಣಿಗಲ್, ಕುಣಿಗಲ್ಲಿಂದ ಸಕಲೇಶ್ಪುರ. ಹಾಗೆ ನೈಸ್ ರೋಡ್ ಹತ್ಕೊಂಡು ಹೋದೆ. ಸ್ಟಾರ್ಟಿಂಗಲ್ಲಿ ಫ್ರೀಯಾಗಿತ್ತು ನೈಸ್ ರೋಡು. ಹೋಗ್ತಾ ಹೋಗ್ತಾ ಮುಂದೆ ಫುಲ್ಲು ಜಾಮು, ಚಿತಾಲ್ ಪತಾಲ್. ಅಲ್ಲಿ ಹೋಗಿ ಮತ್ತೆ ಅವ್ರನ್ನ ನೆಲಮಂಗ್ಲದಲ್ಲಿ ಊಟಕ್ಕೆ ನಿಲ್ಲಿಸಿದೆ. ನನಗೂ ಊಟ ಮಾಡಿ ಬಾ ಅಂದರು. ನನಗೆ ಹೊಟ್ಟೆ ಹಸಿವಿಲ್ಲ, ಹೋಗಿ ಬನ್ನಿ ಅಂತಂದು ಅವ್ರ ನಾಯಿನ ಇಟ್ಕೊಂಡು ಸ್ವಲ್ಪ ಓಡಾಡಿಸ್ಕೊಂಡು ಆಟ ಆಡಿಸ್ಕೊಂಡಿದ್ದೆ. ನೋಡಿದ್ರೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಅದರಲ್ಲೂ ನಾಯಿ ಸ್ವಲ್ಪ ಹೆವಿ ಕಾಟ ಕೊಡ್ತಿತ್ತು. ಪರವಾಗಿಲ್ಲ, ನಮ್ಮ ಮನೆಯಲ್ಲೂ ಇದೆ ನಾಯಿ, ನಾವು ಡಾಗ್ ಲವರ್ಸೇ. ಲಾಸ್ಟಿಗೆ ಹೋಗ್ಬಿಟ್ಟು ಕೊನೆಗೂ ರೀಚ್ ಆದ್ವಿ ಸಕಲೇಶ್ಪುರಗೆ. ಜಾಗ ಮಾತ್ರ ಸೂಪರಾಗಿತ್ತು. ಹಂಗೂ ಎಷ್ಟೇ ಬೇಡ ಬೇಡ ಅಂದರು, ಬನ್ನಿ ಊಟ ಮಾಡಿ ಮಾಡಿ ಅಂದರು. ಚಿಕನ್ ಸಾರು ರೈಸು ಸರ್ಯಾಗಿ ಹೊಡ್ಕೊಂಡು ಇನ್ನು ನಾವು ರಿಟರ್ನು ಹೊರಟ್ವಿ ಬೆಂಗಳೂರು ಕಡೆ, ಟೈಮ್ ಆಗುತ್ತೆ ಅಂತ. ಪ್ಲೇಸ್ ಮಾತ್ರ ನೋಡ್ತಾ ಇದ್ದರೆ ಇಲ್ಲೇ ಇದ್ಬಿಡೋಣ ಅನಿಸ್ತೈತೆ, ಅಷ್ಟು ಗಿಡ ಮರ, ವೆದರ್ ಮಾತ್ರ ಕೂಲಾಗಿತ್ತು, ಚೆನ್ನಾಗಿತ್ತು. ಯಾರು ಜನ ಇಲ್ಲ, ಟ್ರಾಫಿಕ್ ಇಲ್ಲ, ಜಾಸ್ತಿ ಗಲಾಟೆ ಏನೂ ಇರೋಲ್ಲ, ಸೈಲೆಂಟಾಗಿ ಆರಾಮಾಗಿರ್ಬೋದು ಇಂಥ ಪ್ಲೇಸ್ಗಳಲ್ಲಿದ್ದರೆ. ಅಲ್ಲಿಂದ CNG fill ಮಾಡಿಸ್ಕೊಳಕ್ಕೆ ಹಾಸನವರೆಗೂ ಬಂದೆ. ಹಾಸನಲ್ಲಿ CNG fill ಮಾಡಿಸ್ಕೊಂಡು ಮಳೆ ನೋಡಿದ್ರೆ ಸಿಕ್ಕಾಪಟ್ಟೆ ಹೊಡಿತೈತೆ ಹೊಡಿತೈತೆ ಅಂದರೆ ಓ ಸಾಕಾಗೋಯ್ತು. ಅದರಲ್ಲಿ ಬೇರೆ ರಾತ್ರಿ ಬೇರೆ ಆಪೋಸಿಟ್ ವೆಹಿಕಲ್ಗಳು ಬಂದರೆ ರೋಡ್ ಸರಿಯಾಗಿ ಕಾಣಲ್ಲ. ಹಂಗೂ ನಿಧಾನಕ್ಕೆ ಪರವಾಗಿಲ್ಲ ಅಂದ್ಕೊಂಡು ತಳ್ಕೊಂಡು ತಳ್ಕೊಂಡು ಹೋದೆ. ನೋಡಿದ್ರೆ ಮಳೆ ಬಿಟ್ಟು ಬಿಟ್ಟು ಬರ್ತಾನೆ ಐತೆ. ಎಷ್ಟು ಟ್ರೈ ಮಾಡಿದ್ರು 100 ಮೇಲೆ 80ರ ಮೇಲೆ ಹೋಗೋಕೆ ಆಗೇ ಇಲ್ಲ, ಅಷ್ಟೊಂದು ಮಳೆ ಇತ್ತು. ಅದಕ್ಕೋಸ್ಕರನೇ ಅಲ್ಲೇ ಟೋಲ್ ಹತ್ರ ಸೈಡಿಗೆ ಹಾಕ್ಕೊಂಡು ಟೀ ಕುಡ್ಕೊಂಡು ಸ್ವಲ್ಪ ಬಾಡಿ ಬೆಚ್ಚಗೆ ಮಾಡಿಕೊಂಡು ಮತ್ತೆ ಶಿಸ್ತಾಗಿ ಬಂದ್ವಿ ನಾವು ಎಲೆಕ್ಟ್ರಾನಿಕ್ ಸಿಟಿ ಕಡೆಗೆ. ಇದೇ ಲಾಸ್ಟ್ ಟೋಲ್, ಕುಣಿಗಲ್ ಟೋಲ್ ಇದು. ನೋಡ್ತಾ ಇರ್ಬೋದು. ಮತ್ತೆ ಅಲ್ಲಿಂದ ನಿಮ್ಗೆ ತೋರಿಸ್ತೀನಿ, ಮಳೆ ಎಲ್ಲೆಲ್ಲಂದ್ರೂ ಬಿಟ್ಟೇ ಇಲ್ಲ, ಸುಮ್ಮನೆ ಹೊಡಿತಾನೇ ಐತೆ. ಅದು ಯಾಕೆ ಅಂತ ಗೊತ್ತಿಲ್ಲ, ಆದರೂ ಸ್ವಲ್ಪ ಹುಷಾರಾಗಿ ಓಡಿಸಿ ಎಲ್ಲ.